Hi everyone, welcome to my YouTube channel. ಇವತ್ತಿನ ವಿಡಿಯೋ ಬಂದು ಹೇರ್ spa ಬಗ್ಗೆ ನೋಟ್ಸನ್ನು ಹೇಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ರಲ್ಲ ಅವರಿಗೆ ನಾನು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಇವಾಗ hair spa notes. Hair spa hair spa ಬೇಕಾಗುವ ಸಾಮಗ್ರಿಗಳು: hair spa shampoo, hair spa cream, towel, head steamer, hair serum, comb, brush. ಇವಾಗ ಮಾಡುವ ವಿಧಾನ: ಮೊದಲು ಶಾಂಪುವಿನಿಂದ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಕೂದಲನ್ನು ಶಾಂಪುವಿನಿಂದ ಚೆನ್ನಾಗಿ ತೊಳೆದುಕೊಳ್ಬೇಕು. ನಂತರ ಟವೆಲ್ ಡ್ರೈ ಮಾಡಬೇಕು. ನಂತರ ಟವೆಲ್ ಟವೆಲಿಂದ ಡ್ರೈ ಮಾಡಬೇಕು. ನಂತರ ಯಾವುದೇ ಬ್ರ್ಯಾಂಡ್ ಹೇರ್ spa ಕ್ರೀಮನ್ನು ತೆಗೆದುಕೊಂಡು ಕೂದಲಿನ ಬುಡಕ್ಕೆ ಹಚ್ಚಿ ನಂತರ ಬೆರಳುಗಳಿಂದ ಮಸಾಜ್ ಮಾಡಬೇಕು. ಯಾವುದೇ ಬ್ರ್ಯಾಂಡ್ ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ನ ಹೇರ್ spa ಕ್ರೀಮ್ ಸಿಗುತ್ತದೆ. ಅದೇ ಕ್ರೀಮ್ ಕ್ರೀಮು ಮತ್ತು ಶಾಂಪೂ ಒಂದೇ ಬ್ರ್ಯಾಂಡ್ ಆಗಿರಬೇಕು. ಯಾವುದೇ ಬ್ರ್ಯಾಂಡ್ ಯೂಸ್ ಮಾಡಿದ್ರೆ ಅದರದ್ದೇ ಶಾಂಪೂ, ಅದರದ್ದೇ ಕ್ರೀಮು ಮತ್ತು ಅದೇ ಸ್ಟೀ ಇದು ಸಾರಿ ಸಿರಾಮನ್ನು ಯೂಸ್ ಮಾಡಬೇಕು. ಬೇರೆ ಬೇರೆ ಬ್ರ್ಯಾಂಡಿನ ಹೇರ್ ಸಿರಮ್ ಕ್ರೀಮು ಅನ್ನು ಯೂಸ್ ಮಾಡಬಾರ್ದು. ಒಂದು ಹತ್ತು ನಿಮಿಷ ಮಸಾಜ್ ಮಾಡಬೇಕು. ನಂತರ ದೊಡ್ಡ ಕೋಮ್ ಬಾಚಣಿಗೆ, ಅಂದರೆ ದೊಡ್ಡ ಕೋಮ ಇರ್ತದಲ್ಲ, ಬಾಚಣಿಗೆಯಿಂದ ಕೋಮ್ ಮಾಡಬೇಕು. ಹತ್ತು ನಿಮಿಷ ನಂತರ ದೊಡ್ಡ ಕೋಮ್ನಿಂದ ಕೋಮ್ ಮಾಡುವುದು. ಹತ್ತು ನಿಮಿಷ ಸ್ಟೀಮ್ ಕೊಡುವುದು, ಅಂದರೆ ಬಿಸಿ ನೀರಿನ ಹಬೆಯನ್ನು ಕೊಡುವುದು. ಸ್ಟೀಮ್ ಇಲ್ಲ ಅಂದರೆ ಒಂದು ಟಾವೆಲನ್ನು ಬಿಸಿನೀರಿನಲ್ಲಿ ಅದ್ದಿ, ಬಿಸಿ ನೀರಿನಲ್ಲಿ ಅದ್ದಿದ ಟಾವೆಲನ್ನು ಒಂದು ಹತ್ತು ನಿಮಿಷ ತಲೆಗೆ ಸುತ್ತಿಡಬಹುದು. ಆ ರೀತಿಯೂ ತಲೆಗೆ ಸ್ಟೀಮನ್ನು ಕೊಡ್ಬೋದು. ಐದು ನಿಮಿಷ ಹಾಗೇ ಬಿಡಬೇಕು. ಸ್ಟೀಮೆಲ್ಲ ಆದ ನಂತರ ಹಾಗೆ ಬಿಡಬೇಕು. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಹೇರನ್ನು ವಾಶ್ ಮಾಡ್ಬೋದು. ನಂತರ ಟವೆಲಿಂದ ಡ್ರೈ ಮಾಡಬೇಕು. ಕೂದಲಲ್ಲಿರೋ ನೀರನ್ನೆಲ್ಲ ಸ್ವಲ್ಪ ಟವೆಲಿಂದಲೇ ಡ್ರೈ ಮಾಡಿ ನಂತರ ಏಯ್ಟಿ ಪರ್ಸೆಂಟ್ ಬ್ಲೋ ಡ್ರೈ, ಡ್ರೈಯರಿಂದ ಹೇರ್ ಡ್ರೈಯರ್ ಇರುತ್ತಲ್ಲ, ಏಯ್ಟಿ ಪರ್ಸೆಂಟ್ ಬ್ಲೋ ಡ್ರೈ ಮಾಡಿ ಸಿರಾಮ್ ಹಾಕಿ ಬಿಡುವುದು. ಮೂರು ದಿನ ತಲೆ ಸ್ನಾನ ಮಾಡಬಾರದು. ಇಪ್ಪತ್ತು ದಿವಸಕ್ಕೆ ಅಂತರದಲ್ಲಿ ಐದು ದಿವಸ ಇದೇ ರೀತಿ ಮಾಡುವುದರಿಂದ ಕೂದಲು ಹೊಳೆಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.